ಮಾಜಿ ಸಚಿವರಾದ ಸಾರಾ ಮಹೇಶ್ ಅವರ ಅಭಿಮಾನಿಗಳಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರೆ. ಹೌದು, ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆ ಹೋಬಳಿಯ ಸಾರಾ ಮಹೇಶ್ ಅವರ ಅಭಿಮಾನಿಗಳಿಂದ ಜೆಡಿಎಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಹಾಗೂ ಸಾರಾ ಮಹೇಶ್ ಅವರು ಸಚಿವರಾಗಿ ಆಡಳಿತ ನಡೆಸಬೇಕು ಎಂದು ಧರ್ಮಸ್ಥಳಕ್ಕೆ ಅಭಿಮಾನಿಗಳಿಂದ ಪಾದಯಾತ್ರೆ ಮಾಡಲಾಗ್ತಾ ಇದೆ. ಸಾರಾ ಮಹೇಶ್ ಅವರು ಪಾದಯಾತ್ರೆಗೆ ಚಾಲನೆ ನೀಡಿ ಆರ್ಜೆ ನ್ಯೂಸ್ ಮಾಧ್ಯಮದ ಮೂಲಕ ಶುಭ ಹಾರೈಸಿದರು. ಅಳಿಯೂರು ಮಧುಚಂದ್ರ ಅವರು ಮಾತನಾಡಿ, ಚುಂಚನಕಟ್ಟೆ ಹೋಬಳಿ ಸುತ್ತಮುತ್ತಲಿನ ಗ್ರಾಮಗಳ ಇನ್ನೂರಕ್ಕೂ ಹೆಚ್ಚು ಗ್ರಾಮಸ್ಥರು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅಕ್ಕಿ, ತರಕಾರಿ, ತೆಂಗಿನಕಾಯಿ ಹಾಗೂ ಇನ್ನಿತರೆ ಆಹಾರ ಪದಾರ್ಥಗಳನ್ನು ಧರ್ಮಸ್ಥಳದ ಅನ್ನಸಂತರ್ಪಣೆ ಕಾರ್ಯಕ್ಕೆ ಅರ್ಪಿಸಿ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ಸಾರಾ ಮಹೇಶ್ ಅವರ ಹೆಸರಿನಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಗ್ರಾಮಕ್ಕೆ ಹಿಂತಿರುಗಲಾಗುವುದು ಎಂದು ತಿಳಿಸಿದರು. ಜೆಡಿಎಸ್ ಮುಖಂಡರಾದ ರುದ್ರೇಶ್, ನಾಡಪ್ಪನಹಳ್ಳಿ ಮಹದೇವ್, ಮಂಜು ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿ ಕಾರ್ಯಕರ್ತರು ಹಾಜರಿದ್ದರು. ಆರ್ಜೆ ನ್ಯೂಸ್ ಜೊತೆ ಬಸವರಾಜು, ಸಾಲಿಗ್ರಾಮ.
ಇವತ್ತು ನಮ್ಮ ಚುಂಚನಕಟ್ಟೆ ಹೋಬಳಿಯ ಕಾರ್ಯಕರ್ತರು, ಸ್ನೇಹಿತರು, ಯುವಕ ಮಿತ್ರರು ಎಲ್ಲರೂ ಕೂಡ ಮಹೇಶ್ ಅಣ್ಣನವರ ನೇತೃತ್ವದಲ್ಲಿ ಎಲ್ಲರೂ ಸೇರಿ ಒಟ್ಟಾಗಿ ಇವತ್ತು ಧರ್ಮಸ್ಥಳಕ್ಕೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಹೊರಟಿದ್ದೀವಿ. ಭಗವಂತ ಈ ಯಾತ್ರೆಯನ್ನು ಯಶಸ್ವಿಗೊಳಿಸಿ ನಾಡಿನ ಜನತೆಗೆ ಒಳಿತಾಗಲಿ ಅನ್ನೋ ಉದ್ದೇಶದಿಂದ ನಾವು ಇವತ್ತು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ಮಹೇಶ್ ಅಣ್ಣನಿಗೆ ಭಗವಂತ ಶಕ್ತಿ ಮತ್ತು ನಮ್ಮ ಕೆ ಆರ್ ನಗರ ತಾಲೂಕಲ್ಲಿ ಮತ್ತೊಮ್ಮೆ ಶಾಸಕರಾಗಿ ಬರಬೇಕು ಅನ್ನೋ ಆಸೆಯನ್ನು ಈಡೇರಿಸೋದಕ್ಕೋಸ್ಕರ ನಾವು ಇವತ್ತು ಈ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಭಗವಂತ ನಾಡಿನ ಜನತೆಗೆ ಮತ್ತು ನಮ್ಮ ತಾಲೂಕಿನ ಎಲ್ಲ ಜನತೆಗೂ ಒಳ್ಳೆಯದನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ತೀನಿ.
ಮತ್ತೆ ಮಹೇಶಣ್ಣವರು ಶಾಸಕರಾಗಬೇಕು, ಕುಮಾರಣ್ಣವರು ಮಾಡ್ತಾರಂಥ ಕೆಲಸ ಇನ್ನಷ್ಟು ಉನ್ನತ ಮಟ್ಟದಲ್ಲಿ ಮಾಡಲಿ ಅಂತ ಇವತ್ತು ಕಾರ್ಯಕರ್ತರು ಒಟ್ಟಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಪಾದಯಾತ್ರೆಯಿಂದ ಇಡೀ ಸಮಸ್ತ ಜನತೆಗೆ ಒಳ್ಳೆಯದಾಗಲಿ ಅಂತ ಮಾಡ್ತಾ ಇರೋದು ಭಾಳ ಸಂತೋಷಕರವಾದದ್ದು.
ಪುತ್ರ, ಹೃದಯವಂತರಾದಂಥ ಶಾಸಕರು, ಈಗಲೂ ಶಾಸಕರೇ, ನಮಗೆ ಮುಂದೆ ಎಂದೆಂದಿಗೂ ಶಾಸಕರೇ. ಅವರ ನೇತೃತ್ವದಲ್ಲಿ ಇವತ್ತು ನಮ್ಮ ಚುಂಚನಕಟ್ಟೆ ಹೋಬಳಿಯ ಜೆ ಡಿ ಎಸ್ ಮುಖಂಡರು ಪಾದಯಾತ್ರೆ ಹಮ್ಮಿಕೊಂಡಿದ್ವಿ.
ಮಂಜ
ಇದರ ಉದ್ದೇಶ ಇಷ್ಟೇ, ಮುಂಬರುವ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ಅತಿ ಹೆಚ್ಚು ಶಕ್ತಿ ಕೊಡಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂತ ಹಾರೈಸ್ತಾ.
ಬನ್ನಿ, ಮಹೇಶಣ್ಣ ಬಂದಾಗ
ಧರ್ಮಸ್ಥಳ ಪಾದಯಾತ್ರೆಗಳಿಗೆ ನಮಸ್ಕರಿಸುತ್ತಾ, ಸೊ ಎಲ್ಲರೂ ಕೂಡ ನಮ್ಮ ಜನಗಳ ಒಳಿತಿಗಾಗಿ ಎಲ್ಲ ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಮಂಜಣ್ಣ.
ಅವ್ರಿಗೆಲ್ಲ ನಮ್ಮ ಮಧುಚಂದ್ರನವರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಈ ಟೈಮಲ್ಲಿ ಶುಭ ಕೋರ್ತಾ ಇದ್ದೇವೆ.
ನಮ್ಮ ಚುಂಚನಕಟ್ಟೆ ಹೋಬಳಿ
ಹಾ, ಅವ್ರು ದೊಡ್ಡವರೇ ಇರ್ಬೇಕಾರೆ ಏನು.
ಕಾರ್ಯಕರ್ತರು ಮತ್ತು ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ, ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಹೊರಟಿದ್ದಾರೆ. ಆ ಭಗವಂತ ಮಂಜುನಾಥ ಸ್ವಾಮಿ ಪಾದಯಾತ್ರೆ ಮಾಡೋರಿಗೆ ಶಕ್ತಿ ಕೊಡಲಿ.
ಎಲ್ಲರೂ ಜೋಪಾನವಾಗಿ ಹೋಗಿ ಆರೋಗ್ಯವಾಗಿ ಮಂಜುನಾಥನ ದರ್ಶನ ಮಾಡ್ಕೊಂಬರಲಿ ಅಂಥೇಳಿ ಆರ್ ಜೆ ನ್ಯೂಸ್ನ ಮುಖಾಂತರ ಅವ್ರಿಗೆ ಶುಭವನ್ನು ಕೋರ್ತಾ ಇದ್ದೀನಿ.